ಕಾಲ್ತುಳಿತ ದುರಂತ ಪ್ರಕರಣ ದಿನಕ್ಕೊಂದು ಟ್ವಿಸ್ಟ್ ಪಡೆದುಕೊಳ್ತಾ ಇದೆ. ಪೊಲೀಸ್ ಕಮಿಷನರ್ ಸೇರಿದಂತೆ ಐದು ಅಧಿಕಾರಿಗಳನ್ನ ಸರ್ಕಾರ ಸಸ್ಪೆಂಡ್ ಮಾಡಿದೆ. ಅಲ್ಲದೆ RCB ಮ್ಯಾನೇಜರ್ ಸೇರಿದಂತೆ ನಾಲ್ವರು ಅರೆಸ್ಟ್ ಮಾಡಿದ್ದು ಆಕ್ರೋಶ ಹೆಚ್ಚಾಗಿದೆ.
ಕ್ರೌಡ್ ಕಂಟ್ರೋಲ್ ಮಾಡ್ತಕ್ಕಂಥ ಜವಾಬ್ದಾರಿ ಕೆ ಎಸ್ ಸಿ ಎ ಕೈಯಲ್ಲಿಲ್ಲ.
RCB ಕಪ್ ಗೆದ್ದ ಸಂಭ್ರಮ ಸೂತಕವಾಗಿದೆ. ಹಾಡ ಹಗಲೆ ಹನ್ನೊಂದು ಅಭಿಮಾನಿಗಳ ಮಾರಣ ಹೋಮಕ್ಕೆ ಇಡೀ ದೇಶವೇ ಬೆಚ್ಚಿ ಬಿದ್ದಿದೆ. ಮನೆ ಮನೆಯಲ್ಲೂ ಕಣ್ಣೀರ ಕೋಡಿ ಹರಿಯುತ್ತಿದೆ. ಎದೆ ಎತ್ತರಕ್ಕೆ ಬೆಳೆದ ಮಕ್ಕಳನ್ನ ಕಳೆದುಕೊಂಡವರ ಗೋಳಂತೂ ಹೇಳತೀರದಾಗಿದೆ. ಈ ಮಧ್ಯೆ ರಾಜ್ಯ ರಾಜಕಾರಣದಲ್ಲಿ ಸಾವಿನ ರಾಜಕೀಯ ತಾರಕಕ್ಕೇರಿದೆ. ಹೈಕೋರ್ಟ್ ಚಾಟಿ ಬೀಸ್ತಿದ್ದಂತೆ ರಾಜ್ಯ ಸರ್ಕಾರ ಪೊಲೀಸರನ್ನೇ ಹರಕೆ ಕುರಿಯನ್ನಾಗಿ ಮಾಡಿದ್ದು ಊಹಿಸಲಾಗದ ಶಾಕ್ ಕೊಟ್ಟಿದೆ. ಕಾಲ್ತುಳಿತ ದುರಂತ, ಪೊಲೀಸರ ತಲೆದಂಡ, ಕಮಿಷನರ್ ಸೇರಿ ಐದು ಅಧಿಕಾರಿಗಳು ಸಸ್ಪೆಂಡ್. ಕೋಟ್ಯಾಂತರ ಕನ್ನಡಿಗರ ಕ್ರೇಜ್ ಕೆಂಪು ಸೈನ್ಯ RCB ಯ ಸಂಭ್ರಮಾಚರಣೆ ವೇಳೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದ ಕಾಲ್ತುಳಿತ ದುರಂತಕ್ಕೆ ತಲೆದಂಡಗಳಾಗಿವೆ. ಇತಿಹಾಸದಲ್ಲೇ ಮೊದಲ ಬಾರಿಗೆ ಪೊಲೀಸ್ ಕಮಿಷನರ್ ಬಿ ದಯಾನಂದ್ ಸೇರಿದಂತೆ ಪಶ್ಚಿಮ ವಲಯದ ಹೆಚ್ಚುವರಿ ಪೊಲೀಸ್ ಆಯುಕ್ತ Vikas Kumar, central D C P Shekhar, Cubbon Park ಉಪವಿಭಾಗದ ಎಸಿಪಿ ಬಾಲಕೃಷ್ಣ, ಕಬ್ಬನ್ ಪಾರ್ಕ್ ಠಾಣೆ ಇನ್ಸ್ಪೆಕ್ಟರ್ ಗಿರೀಶ್ ಇವರುಗಳನ್ನ ಸರ್ಕಾರ ಅಮಾನತು ಮಾಡಿದೆ. ಗುಪ್ತಚರ ವೈಫಲ್ಯವೇನೂ ಇಲ್ಲವೇ, ಅವರನ್ಯಾಕೆ ಬಿಟ್ರಿ ಅನ್ನೋ ಪ್ರಶ್ನೆ ಜೋರಾಗುತ್ತಲೇ ಗುಪ್ತಚರ ಎಡಿಜಿಪಿ ಆಗಿದ್ದ ಹೇಮಂತ್ ನಿಂಬಾಳ್ಕರ್ ಅವರನ್ನೂ ವರ್ಗಾವಣೆ ಮಾಡಲಾಗಿದೆ. ಯಾವಾಗ ಸರ್ಕಾರ ಸಸ್ಪೆಂಡ್ ಮಾಡುತ್ತೋ ಅಧಿಕಾರಿಗಳು ಮತ್ತು ಮಾಜಿ ಅಧಿಕಾರಿಗಳ ವಲಯದಲ್ಲಿ ತೀವ್ರ ಆಕ್ರೋಶ ಭುಗಿಲೆದ್ದಿದೆ. ನಿವೃತ್ತ ಪೊಲೀಸ್ ಕಮಿಷನರ್ ಭಾಸ್ಕರ್ ರಾವ್, ನಿವೃತ್ತ ಕಮಿಷನರ್ ಜ್ಯೋತಿ ಪ್ರಕಾಶ್ ಮಿರ್ಜಿ ಸೇರಿದಂತೆ ಹಲವರು ಸರ್ಕಾರದ ನಡೆಯನ್ನ ಖಂಡಿಸಿದ್ದಾರೆ. ಸರ್ಕಾರದ ಕೈಗೆ ಅಮಾಯಕರ ರಕ್ತದ ಕಲೆ ಅಂಟ್ಕೊಂಡಿದೆ. ತಮ್ಮ ತಪ್ಪು ಮುಚ್ಚಿಕೊಳ್ಳೋದಕ್ಕೆ ಹೇಡಿತನದ ಕೆಲಸ ಮಾಡುತ್ತಿದ್ದಾರೆ. ಕರ್ನಾಟಕ ಪೊಲೀಸ್ ಇತಿಹಾಸದಲ್ಲೇ ಇದೊಂದು ಕಪ್ಪು ಚುಕ್ಕೆ ಅಂತ ಅಸಮಾಧಾನ ಹೊರಹಾಕಿದ್ದಾರೆ. ಸಸ್ಪೆಂಡ್ ಆದ ಕಮಿಷನರ್ ದಯಾನಂದ್ ಪರ ಸೋಷಿಯಲ್ ಮೀಡಿಯಾದಲ್ಲಿ ಸುನಾಮಿಯೇ ಎದ್ದಿದೆ. I stand with Dayanand ಅಂತ ಅಭಿಯಾನ ಶುರು ಮಾಡಿದ್ದಾರೆ ನೆಟ್ಟಿಗರು. ಪೊಲೀಸರನ್ನ ಹೊಣೆ ಮಾಡಿದ್ದು ಯಾವ ನ್ಯಾಯ ಎಂದು ಪ್ರಶ್ನೆಗಳ ಸುರಿಮಳೆಗೈತಿದ್ದಾರೆ. ಈ ಮಧ್ಯೆ ರಾಜ್ಯ ಐಪಿಎಸ್ ಆಫೀಸರ್ಸ್ ಅಸೋಸಿಯೇಷನ್ ಕೂಡ ಗರಂ ಆಗಿದೆ. ಸಭೆ ನಡೆಸಿ ಅಮಾನತು ಆದೇಶ ಹಿಂಪಡೆಯಲು ಒತ್ತಡ ಹಾಕಲು ಮುಂದಾಗಿದೆ. ಇನ್ನೂ ಪೊಲೀಸರ ಅಮಾನತು ಆದೇಶ ಖಂಡಿಸಿ ಪೊಲೀಸ್ ಕಾನ್ಸ್ಟೇಬಲ್ ನರಸಿಂಹರಾಜು ಅನ್ನೋರು ರಾಜಭವನದ ಎದುರು ಪ್ರತಿಭಟನೆ ಮಾಡಿದ್ದಾರೆ. ಅಮಾನತು ಆದೇಶ ವಾಪಸ್ ಪಡಿಬೇಕು ಅಂತ ಅಂಬೇಡ್ಕರ್ ಫೋಟೋ ಹಿಡಿದು ಪಟ್ಟು ಹಿಡಿದಿದ್ರು. ತಕ್ಷಣ ಮುಖ್ಯಪೇದೆಯನ್ನ ವಶಕ್ಕೆ ಪಡೆದ ವಿಧಾನಸೌಧ ಪೊಲೀಸರು ವಿಚಾರಣೆ ನಡೆಸಿದ್ದಾರೆ.
ಕಾಲ್ತುಳಿತ ಕೇಸ್, ನಾಲ್ವರು ಅರೆಸ್ಟ್. ಮತ್ತೊಂದೆಡೆ ದುರಂತದ ತನಿಖೆ ಸಹ ವೇಗ ಪಡೆದುಕೊಂಡಿದೆ. ನಿನ್ನೆಯಷ್ಟೇ ಕೋರ್ಟ್ ಎಫ್ಐಆರ್ ಹಾಕಿಲ್ವಾ, ತನಿಖೆಯ ಪ್ರಗತಿ ಬಗ್ಗೆ ವರದಿ ಕೊಡಿ ಎಂದು ಮಂಗಳವಾರಕ್ಕೆ ವಿಚಾರಣೆ ಮುಂದೂಡಿತ್ತು. ಇದರ ಬೆನ್ನಲ್ಲೇ ಸರ್ಕಾರ ಅಧಿಕಾರಿಗಳನ್ನ ಅಮಾನತು ಮಾಡಿ ಆಯೋಜಕರ ಬೆನ್ನತ್ತಿದೆ. RCB, ಡಿಎನ್ಎ, KSCA ವಿರುದ್ಧ ಎಫ್ಐಆರ್ ಮಾಡಿ ನಾಲ್ವರನ್ನ ಅರೆಸ್ಟ್ ಮಾಡಲಾಗಿದೆ. ಡಿಎನ್ಎ ಸಂಸ್ಥೆ ಮ್ಯಾನೇಜರ್ ಸುಮಂತ್, ಡಿಎನ್ಎ ಉಪಾಧ್ಯಕ್ಷ ಸುನಿಲ್ ಮ್ಯಾಥ್ಯೂ, ಕಿರಣ್ ಹಾಗೂ RCB ಮ್ಯಾನೇಜರ್ ನಿಖಿಲ್ ಸೋಸಲೆ ಸೇರಿದಂತೆ ನಾಲ್ವರನ್ನ ಅರೆಸ್ಟ್ ಮಾಡಲಾಗಿದೆ. ಅಲ್ಲದೆ ಟಿಕೆಟ್ ಕೌಂಟರ್ನಲ್ಲಿದ್ದ ಇಬ್ಬರು ಸಿಬ್ಬಂದಿಯನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದು, ತಲೆಮರೆಸಿಕೊಂಡವರಿಗೆ ತಲಾಶ್ ನಡೆಸಲಾಗ್ತಿದೆ. ಸಿಐಡಿ ಹೆಗಲಿಗೆ ಕೇಸ್, ತನಿಖೆ ಚುರುಕು. ಪ್ರಕರಣ ತೀವ್ರ ಸ್ವರೂಪ ಪಡೆದುಕೊಳ್ಳುತ್ತಿದ್ದಂತೆ ಸರ್ಕಾರ ತನಿಖೆ ಜವಾಬ್ದಾರಿಯನ್ನ ಸಿಐಡಿ ಹೆಗಲಿಗೆ ಹಾಕಿದೆ. ಸದ್ಯ C C B D C P Akshay case file ವರ್ಗಾವಣೆ ಮಾಡಿದ್ದಾರೆ. ಪ್ರಕರಣ ಕೈಗೆ ತಗೊಂಡ ಸಿಐಡಿ ತನಿಖೆ ಚುರುಕುಗೊಳಿಸಿದೆ. ಕೇಸ್ ವರ್ಗಾವಣೆ ಆಗ್ತಿದ್ದಂತೆ RCB, KSCA, ಡಿಎನ್ಎ ಮ್ಯಾನೇಜ್ಮೆಂಟ್ಗೆ ಸಿಐಡಿ ನೋಟಿಸ್ ಕೊಡುವುದಕ್ಕೆ ಸಿದ್ಧತೆ ನಡೆಸಿದೆ. ಪೊಲೀಸರ ಅನುಮತಿ ಪಡೆಯದೇ RCB ಪೋಸ್ಟ್ ಮಾಡಿತ್ತು. ಸ್ಟೇಡಿಯಂ ಒಳಗೆ ಬಿಡಲು KSCA ಸರಿಯಾಗಿ ವ್ಯವಸ್ಥೆ ಮಾಡಿಕೊಂಡಿರಲಿಲ್ಲ. ಹೀಗಾಗಿ KSCA ನೋಟಿಸ್ ಕೊಡಲು ಸಿದ್ಧತೆ ನಡೆಸಿದೆ. ಅಲ್ಲದೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ದ ಡಿಎನ್ಎಗೂ ನೋಟಿಸ್ ಕೊಡಲು ಸಜ್ಜಾಗಿದೆ. Nikhil Sosale R C B management marketing head ಆಗಿದ್ದು, ಚಿನ್ನಸ್ವಾಮಿ ಸ್ಟೇಡಿಯಂವರೆಗೂ ವಿಕ್ಟರಿ ಪೆರೇಡ್ ಅಂತ ಇವರೇ ಪೋಸ್ಟ್ ಹಾಕಿದ್ರಂತೆ. ಅಲ್ಲದೆ ಸ್ಟೇಡಿಯಂನಲ್ಲಿ ಸೆಲೆಬ್ರೇಷನ್ಗೆ ಉಚಿತ ಟಿಕೆಟ್ ಅಂತ ಘೋಷಿಸಿದ್ರು ಅನ್ನೋದು ಗೊತ್ತಾಗಿದೆ. ಪೊಲೀಸರು ಅರೆಸ್ಟ್ ಮಾಡುತ್ತಿದ್ದಂತೆ ಆರೋಪಿ ನಿಖಿಲ್ ಪತ್ನಿ ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ತನ್ನನ್ನು ಅಕ್ರಮವಾಗಿ ಬಂಧಿಸಿದ್ದಾರೆ, ಇದು ಕಾನೂನಿಗೆ ವಿರುದ್ಧವಾಗಿದೆ ಅಂತ ನಿಖಿಲ್ ಪತ್ನಿ ರಿಟ್ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಈ ಅರ್ಜಿಯ ವಿಚಾರಣೆ ನಡೆಸಿದ ಕೋರ್ಟ್ ಇದೇ ತಿಂಗಳ ಒಂಬತ್ತಕ್ಕೆ ಮುಂದೂಡಿದೆ. ಸಂಭ್ರಮಾಚರಣೆಗೆ ಕರೆಕೊಟ್ಟಿದ್ದೇ ಸರ್ಕಾರ. ರಾಜ್ಯ ಸರ್ಕಾರದ ವಿರುದ್ಧ KSCA ಬಾಂಬ್. KSCA ಪದಾಧಿಕಾರಿಗಳಿಗೆ ಬಂಧನದ ಭೀತಿ ಶುರುವಾಗಿದ್ದು, ಹೈಕೋರ್ಟ್ಗೆ KSCA ಆಡಳಿತ ಮಂಡಳಿ ರಿಟ್ ಅರ್ಜಿ ಸಲ್ಲಿಸಿದೆ. ಎಫ್ಐಆರ್ ರದ್ದು ಮಾಡುವಂತೆ ಕೋರಿ KSCA ಅಧ್ಯಕ್ಷ ರಘುರಾಮ್ ಭಟ್, ಕಾರ್ಯದರ್ಶಿ ಎ ಶಂಕರ್, ಖಜಾಂಚಿ ಇಎಸ್ ಜೈರಾಮ್ ಅರ್ಜಿ ಸಲ್ಲಿಸಿದ್ದಾರೆ. ಈ ರಿಟ್ ಅರ್ಜಿಯಲ್ಲಿ ಸರ್ಕಾರದ ವಿರುದ್ಧವೇ KSCA ಗಂಭೀರ ಆರೋಪ ಮಾಡಿದೆ. ವಿಧಾನಸೌಧದ ಮುಂದೆ ಸಂಭ್ರಮಾಚರಣೆಗೆ ಕರೆಕೊಟ್ಟಿದ್ದೇ ಸರ್ಕಾರ. ಗೇಟ್ ಬಳಿ ಜನದಟ್ಟಣೆ ನಿರ್ವಹಣೆ RCB ಹಾಗೂ ಪೊಲೀಸರ ಕರ್ತವ್ಯ. ಸ್ಟೇಡಿಯಂ ನಿರ್ವಹಣೆಯಷ್ಟೇ ನಮ್ಮ ಕೆಲಸ. ಈ ಪ್ರಕರಣದಲ್ಲಿ ನಮ್ಮ ಮೇಲೆ ಕ್ರಮ ನ್ಯಾಯಯುತವಲ್ಲ ಎಂದು ಹೈಕೋರ್ಟ್ಗೆ ಹಾಕಿರುವ ರಿಟ್ ಅರ್ಜಿಯಲ್ಲಿ ಉಲ್ಲೇಖ ಮಾಡಿದೆ. ಇದೇ ಅರ್ಜಿ ಸಂಬಂಧ ಇವತ್ತು ನ್ಯಾಯಮೂರ್ತಿ ಕೃಷ್ಣಕುಮಾರ್ ಪೀಠದಲ್ಲಿ ವಿಚಾರಣೆ ನಡೆಸಲಾಯಿತು. ಸರ್ಕಾರದ ಪರ ಎಜಿ ಶಶಿಕಿರಣ್ ಶೆಟ್ಟಿ ವಾದ ಮಂಡಿಸಿದ್ರೆ, KSCA ಪರ ಹಿರಿಯ ವಕೀಲರಾದ ಶ್ಯಾಮ್ ಸುಂದರ್ ಹಾಗೂ ಅಶೋಕ್ ಹಾರ್ನಳ್ಳಿ ವಾದ ಮಂಡಿಸಿದ್ರು.
ಒಂದು ವಾರ ವಿಚಾರಣೆ ಮುಂದೂಡಬೇಕು. ಆರೋಪಿಗಳು ನಿರೀಕ್ಷಣಾ ಜಾಮೀನು ಅರ್ಜಿ ಸಲ್ಲಿಸಲಿ.
ಎಲ್ಲರನ್ನ ಬಂಧಿಸಬೇಕು ಅಂತ ಸಿಎಂ ಆದೇಶಿಸಿದ್ದಾರೆ.
ಮುಖ್ಯಮಂತ್ರಿಗಳು ಯಾರನ್ನೂ ಬಂಧಿಸಿ ಅಂತ ಹೇಳಿಲ್ಲ. ಯಾರ ಹೆಸರನ್ನು ಸಿಎಂ ತೆಗೆದುಕೊಂಡಿಲ್ಲ.
ಸ್ವತಃ ಸಿಎಂ ಅವರೇ ಬಂಧಿಸುವಂತೆ ಹೇಳಿದ್ದಾರೆ.
ವಿನಾಕಾರಣ ಬಂಧಿಸಿ ಸಾಕ್ಷ್ಯ ಸಿಗದಿದ್ರೆ ಸಮಸ್ಯೆ ಅಲ್ವೇ? ನಾನು ತನಿಖೆಗೆ ತಡೆ ಕೊಡಲ್ಲ. ಯಾವ ರಕ್ಷಣೆ ಅಗತ್ಯವಿದೆ ನೋಡೋಣ. ಒಂದೇ ಪ್ರಕರಣದ ಬಗ್ಗೆ ಮೂರು ತನಿಖೆ ನಡೆಯುತ್ತಿದೆಯೇ? ಮ್ಯಾಜಿಸ್ಟ್ರಿಯಲ್, ನ್ಯಾಯಾಂಗ, ಸಿಐಡಿ ತನಿಖೆ ನಡೆಯುತ್ತಿದೆಯೇ?
ಹೌದು, ಪ್ರತ್ಯೇಕ ತನಿಖೆಗಳು ನಡೆಯುತ್ತಿದೆ.
KSCA ಅಧಿಕಾರಿಗಳ ವಿರುದ್ಧ ಬಲವಂತದ ಕ್ರಮ ಬೇಡ, ಆದರೆ ಆರೋಪಿಗಳು ವಿಚಾರಣೆಗೆ ಸಹಕರಿಸಬೇಕು. ವಾದ ಪ್ರತಿವಾದ ಆಲಿಸಿದ ಜಡ್ಜ್ ಮೂವರು ಅರ್ಜಿದಾರರಿಗೆ ಬಿಗ್ ರಿಲೀಫ್ ಕೊಟ್ಟಿದ್ದು ವಿಚಾರಣೆಯನ್ನ ಜೂನ್ ಹದಿನಾರಕ್ಕೆ ಮುಂದೂಡಿದೆ. ಅಲ್ಲದೆ ಅರ್ಜಿದಾರರು ಕೋರ್ಟ್ ವ್ಯಾಪ್ತಿ ಬಿಟ್ಟು ಹೋಗದಂತೆ ಷರತ್ತು ವಿಧಿಸಿದೆ.
ಈ ಅರೆಸ್ಟ್ ಎಲ್ಲ ಮಾಡಿದ್ರೆ ಅವರ ಗೌರವಕ್ಕೆ ಅತೀವವಾದಂಥ ಧಕ್ಕೆ ಆಗುತ್ತೆ ಅಂತಕ್ಕಂಥ ಒಂದು ಅಳಲನ್ನು ನಾವು ವ್ಯಕ್ತಪಡಿಸಿದ್ವಿ. ಅದನ್ನು ಕನ್ಸಿಡರ್ ಮಾಡಿದಂಥ ಮಾನ್ಯ ನ್ಯಾಯಾಲಯ ನಮ್ಮ ವಿರುದ್ಧ ಯಾವುದೇ ವಿಧವಾದಂಥ ಬಲವಂತ ಕ್ರಮ ಕೈಗೊ ಕೈಗೊಳ್ಳಬಾರ್ದು, ನಾವು ಇನ್ವೆಸ್ಟಿಗೇಷನ್ಗೆ ಸಹಕರಿಸ್ತೀವಿ, ನ್ಯಾಯಾಲಯದ ಅಧಿಕಾರ ವ್ಯಾಪ್ತಿಯನ್ನು ಸಹ ಬಿಟ್ಟು ಹೊರಗಡೆ ಹೋಗೋದಿಲ್ಲ ಅಂತ ಸಹ ಹೇಳಿ.
ಪ್ರಕರಣವನ್ನ ನ್ಯಾಯಾಂಗ ತನಿಖೆಗೆ ಒಪ್ಪಿಸುವಂತೆ ವಿಪಕ್ಷಗಳು ಪಟ್ಟು ಹಿಡಿದಿತ್ತು. ಅಲ್ಲದೆ ಇದೇ ವಿಚಾರ ಮುಂದಿಟ್ಕೊಂಡು ರಾಷ್ಟ್ರಮಟ್ಟದಲ್ಲಿ ಹೋರಾಟಕ್ಕೆ ಬಿಜೆಪಿ ಪ್ಲಾನ್ ಮಾಡಿತ್ತು. ಹೀಗಾಗಿ ರಾಜ್ಯ ಸರ್ಕಾರ ಪ್ರಕರಣವನ್ನ ನ್ಯಾಯಾಂಗ ತನಿಖೆಗೆ ಒಪ್ಪಿಸಿದೆ. ನಿವೃತ್ತ ನ್ಯಾಯಮೂರ್ತಿ ಮೈಕಲ್ ಡಿ ಕುನ್ಹಾ ನೇತೃತ್ವದಲ್ಲಿ ತನಿಖೆ ನಡೆಯಲಿದ್ದು, ಮೂವತ್ತು ದಿನಗಳಲ್ಲಿ ವರದಿ ನೀಡುವಂತೆ ಸೂಚಿಸಲಾಗಿದೆ. ಒಟ್ಟಾರೆ ಕಾಲ್ತುಳಿತ ಪ್ರಕರಣ ದಿನಕ್ಕೊಂದು ಟ್ವಿಸ್ಟ್ ಪಡೆದುಕೊಳ್ಳುತ್ತಿದ್ದು, ಮುಂದೆ ಮತ್ಯಾವ ಸ್ವರೂಪ ಪಡೆದುಕೊಳ್ಳುತ್ತೆ ಅನ್ನೋದೇ ಕುತೂಹಲ. Bureau report, news eighteen.
Police ಅಧಿಕಾರಿಗಳನ್ನ ಸರ್ಕಾರ ಅಮಾನತು ಮಾಡ್ತಾ ಇದ್ದಂತೆ ರಾಜಕೀಯ ವಾಕ್ ಸಮರ ತಾರಕಕ್ಕೇರಿದೆ. ಸಿಎಂ, ಡಿಸಿಎಂ ವಿರುದ್ಧ ಮೈತ್ರಿ ಪಡೆ ಮುಗಿಬಿದ್ದಿದೆ.
ಬೆಂಗಳೂರು ಕಮಿಷನರ್ ದಯಾನಂದ್ ಸೇರಿದಂತೆ ಪೊಲೀಸ್ ಅಧಿಕಾರಿಗಳ ಅಮಾನತ್ತು ಈಗ ರಾಜಕೀಯ ಕಾಲ್ತುಳಿತಕ್ಕೆ ಸಾಕ್ಷಿಯಾಗ್ತಿದೆ. ಆಡಳಿತ ಪಕ್ಷದ ವಿರುದ್ಧ ಪ್ರತಿಪಕ್ಷಗಳು ಮುಗಿಬಿದ್ದಿವೆ. ಜಂಟಿ ಸುದ್ದಿಗೋಷ್ಠಿ ನಡೆಸಿದ ಬಿಜೆಪಿ ಜೆಡಿಎಸ್ ನಾಯಕರು ತಮ್ಮ ಪ್ರಚಾರದ ತೆವಲಿಗೆ ದಕ್ಷ ಅಧಿಕಾರಿಗಳನ್ನು ಹರಕೆಯ ಕುರಿ ಮಾಡಿದ್ದಾರೆ ಎಂದು ವಾಗ್ದಾಳಿ ಮಾಡಿದ್ದಾರೆ. ದುರಂತದ ಹೊಣೆಗಾರರು ಪೊಲೀಸರಲ್ಲ, ಸಿಎಂ ಮತ್ತು ಡಿಸಿಎಂ ಎಂದು ವಿಜಯೇಂದ್ರ ಗುಡುಗಿದ್ರೆ ಐಪಿಎಲ್ ಗೆದ್ದಿದ್ದು RCB.
ಕಾಲ್ತುಳಿತ ದುರಂತದಲ್ಲಿ ಮೃತಪಟ್ಟವರ ಒಂದೊಂದು ಕಥೆಯೂ ಕರುಣಾಜನಕವಾಗಿದೆ. ಯಾದಗಿರಿಯ ಶಿವಲಿಂಗ ಮನೆಯಲ್ಲಿ ನೀರವ ಮೌನ ಆವರಿಸಿದೆ. ಮಗನ ನೆನೆದು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ.
ಮನೆ ಮನೆಯಲ್ಲೂ ಸಂಭ್ರಮ ಕಳೆಗಟ್ಟಿತ್ತು. ಕಪ್ ನಮ್ಮದೇ ಅನ್ನೋ ಖುಷಿ ಮುಗಿಲು ಮುಟ್ಟಿತ್ತು. ಆದ್ರೆ ಅಭಿಮಾನ ಹೊಳೆಹರಿಸಲು ಬಂದವರ ಸಾವು ಇಡೀ ಕರುನಾಡನ್ನೇ ಶೋಕಸಾಗರದಲ್ಲಿ ಮುಳುಗಿಸಿಬಿಟ್ಟಿದೆ. ಮೃತರ ಒಂದೊಂದು ಕಥೆಯೂ ಕರುಳು ಹಿಂಡ್ತಿವೆ. ಮಕ್ಕಳನ್ನ ಕಳೆದುಕೊಂಡ ಹೆತ್ತವರ ಗೋಳು ನೋಡ್ತಿದ್ರೆ ಕರುಳು ಕಿತ್ತು ಬರುವಂತಿವೆ. ಕೊಹ್ಲಿ ಕೊಹ್ಲಿ ಅಂತ ನನ್ನ ಮಗ ಜೀವ ಕೊಟ್ಟ. ಮುಗಿಲು ಮುಟ್ಟಿದ ಶಿವಲಿಂಗ ತಾಯಿ ಕಣ್ಣೀರು. ಉಸಿರು ಚೆಲ್ಲೋ ವಯಸ್ಸು ಆಗಿರಲಿಲ್ಲ. ಕೊಹ್ಲಿ ನೋಡುವ ವರ್ಷಗಳ ಕನಸು ಇನ್ನೂ ಈಡೇರಿರಲಿಲ್ಲ. RCB ಕಪ್ ಗೆದ್ದ ಖುಷಿಯೂ ಮಾಸಿರ್ಲಿಲ್ಲ. ಐತಿಹಾಸಿಕ ಸಂಭ್ರಮಕ್ಕೆ ಸಾಕ್ಷಿ ಆಗಬೇಕು, ಕಿಂಗ್ ಕೊಹ್ಲಿಯನ್ನ ಕಣ್ತುಂಬಿಕೊಳ್ಬೇಕು ಅನ್ನೋವಷ್ಟರಲ್ಲೇ ಯಾದಗಿರಿಯ ಹೊನಗೇರ ಗ್ರಾಮದ ಶಿವಲಿಂಗ ಪ್ರಾಣವನ್ನೇ ಕಳೆದುಕೊಂಡಿದ್ದಾನೆ. ಕಾಲ್ತುಳಿತಕ್ಕೆ ಮಗನ ಕಳೆದುಕೊಂಡ ಮನೆಯಲ್ಲಿ ನೀರವ ಮೌನ ಆವರಿಸಿದೆ. ಶಿವಲಿಂಗನನ್ನ ನೆನೆದು ಇಡೀ ಕುಟುಂಬವೇ ಕಣ್ಣೀರು ಹಾಕಿದೆ. ಬೆಂಗಳೂರಿಗೆ ಕರೆದುಕೊಂಡು ಹೋಗಿ ನಿನ್ನನ್ನ ಸಾಕ್ತೀನಿ ಅಂತ ಅಜ್ಜಿಗೆ ಶಿವಲಿಂಗ ಮಾತು ಕೊಟ್ಟಿದ್ದಂತೆ. ನೌಕರಿ ಮಾಡಿ ದುಡ್ಡು ಕಳಿಸ್ತೀನಿ, ಮನೆ ಕಟ್ಟಿಸ್ತೀನಿ ಅಂತಿದ್ದ. ಆದ್ರೆ ಕೊಹ್ಲಿ ಕೊಹ್ಲಿ ಅಂತ ಪ್ರಾಣಾನೇ ಕಳೆದುಕೊಂಡ ಅಂತ ಹೆತ್ತ ತಾಯಿ ಗೋಳಾಡಿ ಕಣ್ಣೀರಿಟ್ಟಿದ್ದಾರೆ.
ನಾನು ಯಾರ್ಲಿಂದ ಸಹ ಇದು ಮಾಡಲಿ? ನನ್ನ ಮಗ ಭಾಳ ಶಾಣೆತಿದ್ದ ರೀ. ನನ್ನ ಮಗನಿಗೆ ಭಾಳ ಮೋಸ ಮಾಡ್ತು ಕ್ರಿಕೆಟು. ನನ್ನ ಮಗ ಹೆಂಗೆ ಮಾಡ್ದೆ? ಶಿವ ಶಿವ ಅಂದ್ರೆ ಶಿವಪ್ಪ, ಶಿವ ಅಂದ್ರೆ ಶಿವ. ಮಗನೇ ಮಗನೇ, ಕ್ರಿಕೆಟ್ ಏನು ಕೊಟ್ಟಿದ್ರಿ? ಜೀವ ತಗೊಂತ ಕ್ರಿಕೆಟ್ ಏನು ಕೊಟ್ಟಿತ್ತು?
ಕೊಹ್ಲಿ ಅಂದ್ರೆ ಶಿವಲಿಂಗ ಪ್ರಾಣ ಬಿಡ್ತಿದ್ದ. ಕಣಕಣದಲ್ಲೂ ಕೊಹ್ಲಿನೇ ತುಂಬಿಕೊಂಡಿದ್ದ ಶಿವಲಿಂಗ ಮನೆಯ ಮೂಲೆ ಮೂಲೆಯಲ್ಲೂ ಪೋಸ್ಟರ್ ಅಂಟಿಸಿದ್ದಾನೆ. ತನ್ನ ಮೊಬೈಲ್ ವಾಲ್ಪೇಪರ್ಗೂ ಕೊಹ್ಲಿ ಫೋಟೋವನ್ನೇ ಇಟ್ಟಿದ್ನಂತೆ. ಮೊನ್ನೆಯಷ್ಟೇ ಶಿವಲಿಂಗ ಅಣ್ಣನಿಗೆ ಬ್ಯಾಗ್ ಕೊಡಿಸು ಅಂದಿದ್ನಂತೆ. ಇದನ್ನ ನೆನೆದ ಸಹೋದರ ಹೊನ್ನಪ್ಪ ನಾನು ಯಾರಿಗ್ ಬ್ಯಾಗ್ ಕೊಡಿಸಲಿ ಅಂತ ಕಣ್ಣೀರು ಹಾಕಿದ್ದಾನೆ. ಅತ್ತ ಹೆತ್ತ ಅಪ್ಪ ನನಗೆ ಪರಿಹಾರ ಬೇಡ, ನನ್ನ ಮಗ ಬೇಕು ಅಂತ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕಿದ್ದಾರೆ.
ಮುಂಚೆ ಹೇಳ್ತಿದ್ದೆ ಸರ್, ನಾನು ಹಂಗಿರೋಣ ಹಿಂಗಿರೋಣ, ಮನೆ ಇದನ್ನು ಹೊಡೆದಾಕಿ ಇನ್ನೂ ಚೆನ್ನಾಗಿರೋದು ಕಟ್ಟೋಣ, ನೀನು ಈ ಕೆಲಸ ಮಾಡು, ಬಿಸ್ಲಲ್ಲಿ ದುಡಿಬೇಡ, ನೀನು ಆರಾಮ್ ಕೆಲಸ ಮಾಡು, ನಾನು ದುಡಿತೀನಿ. ಒಂದು ವರ್ಷದಿಂದ ಅವನೇ ದುಡಿತದೆ ಸರ್.
ಏನು ದುಡಿತಾ ಇದ್ದ?
ಅವ್ನು ಸರ್ ಕಂಪ್ಯೂಟ್ರಲ್ಲಿ ಏನೋ ಕೆಲಸ ಮಾಡ್ತೇವೆ ಸರ್. ಹಂಗೆ ಅವಾಗವಾಗ ರಜೆ ಇದ್ದಾಗ ಕೂಲಿ ಕೆಲಸ ಮಾಡ್ತೇವೆ ಸರ್, ಗಾರೆ ಕೆಲಸ.
ನೂರಾರು ಕನಸು ಕಟ್ಕೊಂಡು ಮಗನನ್ನ ಬೆಳೆಸಿದ್ದ ಹೆತ್ತವರಿಗೆ ಈ ಸಾವು ಅರಗಿಸಿಕೊಳ್ಳಲಾಗ್ತಿಲ್ಲ. ಇದನ್ನೆಲ್ಲ ನೋಡಿದ್ರೆ ಇಂಥ ಸ್ಥಿತಿ ಯಾವ ವೈರಿಗೂ ಬರಬಾರದು ಅನ್ನಿಸ್ಬಿಡುತ್ತೆ. Ganesha Malipatil, news eighteen, Yadgir.
ಸಾಮಾನ್ಯವಾಗಿ ಜಗಳವನ್ನ ಕೆಲ ಸಂದರ್ಭದಲ್ಲಿ ಇದೆಂಥ ಕೋಳಿ ಜಗಳ ಅಂತ ಕರೆಯೋದನ್ನ ನೋಡಿದ್ದೇವೆ. ಆದ್ರೆ ಇಲ್ಲೊಂದು ಊರಲ್ಲಿ ಸಾಕಿದ ಕೋಳಿಗಾಗಿ ರಕ್ತ ದೋಕುಳಿಯನ್ನೇ ಹರಿಸಿದ್ದಾರೆ. ಕೋಳಿ ಕಿರಿಕ್, ಪಕ್ಕದ ಮನೆ ಆಂಟಿ ವಿಲವಿಲ.
ಮನೆಗೆ ನುಗ್ಗಿದ, ಚಾಕುವಿನಿಂದ ಕತ್ತು ಸೀಳಿದ. ಶಿವಶಿವ, ಈ ಕಲಿಕಾಲದಲ್ಲಿ ಜನ ಅದೇನೇನ್ ಮಾಡ್ತಾರೋ ದೇವರೇ ಬಲ್ಲ. ಹ್ಞೂ ಅಂದ್ರೂ ಬಿಡಲ್ಲ, ಹ್ಞೂ ಅಂದ್ರೂ ಕೇಳಲ್ಲ. ರಕ್ತಾಸುರರಂತೆ ಹೆಣ ಕೆಡವೋದಕ್ಕೆ ನಿಂತು ಬಿಡ್ತಾರೆ. ಹಾಸನದಲ್ಲಿ ಬೆಳ್ ಬೆಳಗ್ಗೆ ಶುರುವಾದ ಕೋಳಿ ಜಗಳಕ್ಕೆ ರಕ್ತದ ಕೋಡಿಯೇ ಹರಿಸಿದ್ದಾರೆ. ಈಕೆ ಹೆಸರು ಭೂಮಿಕಾ ಅಂತ. ಆಲೂರು ತಾಲೂಕಿನ ತಾಳೂರು ಗ್ರಾಮದವಳು. ಯಾರ ತಂಟೆಗೂ ಹೋಗ್ತಿರ್ಲಿಲ್ಲ. ತಾನಾಯ್ತು ತನ್ನ ಕೆಲಸ ಆಯ್ತು ಅಂತ ಇದ್ದವಳು. ಆದ್ರೆ ನಿನ್ನೆ ಕೋಳಿ ವಿಚಾರಕ್ಕೆ ಕಳ್ ಬೆಕ್ಕಿನಂತಿರೋ ಗಿರೀಶ್ ತಾಯಿ ಜೊತೆ ಜಗಳ ಆಗಿದೆ. ತನ್ನ ಮನೆ ಬಳಿ ಹೋಗಿದ್ದ ಭೂಮಿಕಾಳ ಕೋಳಿಯನ್ನ ಗಿರೀಶ್ ತಾಯಿ ಕೂಡಿ ಹಾಕಿದ್ರಂತೆ. ಇದೇ ವಿಚಾರಕ್ಕೆ ಇಬ್ಬರ ಮಧ್ಯೆ ಬೀದಿಯಲ್ಲೇ ಜಗಳ ಆಗಿದೆ. ಕೊನೆಗೆ ಭೂಮಿಕಾ ತನ್ನ ಕೋಳಿಯನ್ನ ಮನೆಗೆ ತೆಗೆದುಕೊಂಡು ಹೋಗಿದ್ಲು.
ಅವ್ರ ಚಿಕ್ಕಮ್ಮ ಏನ್ ಮಾಡಿದ್ರು, ಬೆಳಗ್ಗೆ ನಮ್ಮನೆ ಕೋಳಿಯ ತಗೊಂಡೋಗಿ ಇಟ್ಕೊಂಡು ಕೌಚಾಕೊಂಡಿದ್ರು ಒಳಗಡೆ, ಅಡುಗೆ ಮನೆ ಒಳಗಡೆ. ನಾನು ಬಾರಂಟಿ ಬಾಗ್ಲು ತೆಗಿ ಅಂತಂದು ಬಾಗ್ಲು ತೆಗ್ದ್ಬಿಟ್ಟು ಹೋದು ಒಳಗಡೆ ಅಲ್ಲೇ ಇತ್ತು ಕೋಳಿ. ನಾನ್ ಬೈದು ಹಿಡ್ಕೊಂಡು ವಾಪಸ್ ತಗೊಬಂದೆ. ಆಮೇಲೆ ಅವ್ರು ಫೋನ್ ಮಾಡಿ ಮಗುಗೆ ಏನ್ ಹೇಳಿದ್ರು ಏನೋ ಗೊತ್ತಿಲ್ಲ, ಅವ್ನ್ ಬಂದ್ಬಿಟ್ಟು ಮನೆ ಹತ್ರ ಜೋರ್ ಜೋರಾಗಿ ಕೂಗಾಡ್ತಿದ್ದ, ನಿಮ್ಮನ್ ಸಾಯಿಸ್ತೀನಿ, ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಹೇಳ್ತಾನೆ ಇದ್ದ. ಬಳಸ್ಕೊಂಡು ಈ ತರ ಮಧ್ಯದ ಸೆಂಟ್ರಲ್ ಕುಯ್ಯಕ್ ಹೋದ. ನಾನ್ ಹಿಂಗ್ ಕತ್ ಬಗ್ಗಿಸ್ಕೊಳೋ ಹೊತ್ತಿಗೆ ಇಲ್ಲಿಂದ ಹೋಗಿತ್ತದು ಫುಲ್ ಈ ಕಡೆಯಿಂದ ಈ ತರ ಕ್ರಾಸಲ್ಲಿ ಬಂತು.
ಬೆಳಗ್ಗೆಯಿಂದ ಬೀದಿ ಬೀದಿ ಸುತ್ತಿ ಬಂದಿದ್ದ ಗಿರೀಶ್ಗೆ ತಾಯಿ ಎಲ್ಲ ವಿಷಯ ಹೇಳಿದ್ದಾಳೆ. ಇದರಿಂದ ರೊಚ್ಚಿಗೆದ್ದವ ತಾನೇ ಶೂರ ಅನ್ನೋ ರೇಂಜ್ಗೆ ಅಟ್ಟಹಾಸ ಮೆರೆದಿದ್ದಾನೆ. ಏಕಾಏಕಿ ಭೂಮಿಕಾ ಮನೆಗೆ ನುಗ್ಗಿ ತನ್ನ ತಾಯಿ ಜೊತೆ ಜಗಳ ಮಾಡ್ತೀಯಾ ಅಂತ ಖ್ಯಾತೆ ತೆಗೆದಿದ್ದಾನೆ. ಭೂಮಿಕಾ ಬಾಯಿ ಮಾಡ್ತಾ ಇದ್ದಂತೆ ಚಾಕುವಿನಿಂದ ಕುತ್ತಿಗೆಯನ್ನೇ ಸೀಳಿದ್ದಾನೆ. ಅಷ್ಟಕ್ಕೆ ಸುಮ್ಮನಾಗದೆ ಕಿವಿ ಕೈಗೆ ಬೇಕಾಬಿಟ್ಟಿ ಇರ್ದಿದ್ದಾನೆ. ಆದ್ರೆ ಭೂಮಿಕಾ ಆಯಸ್ಸು ಗಟ್ಟಿ ಇತ್ತು ಅನ್ಸುತ್ತೆ. ಹಂತಕನ ಕೈಯಿಂದ ತಪ್ಪಿಸ್ಕೊಂಡು ಹೊರಗೆ ಓಡಿ ಹೋಗಿದ್ದಾಳೆ. ಆಗ ಪಕ್ಕದ ಮನೆಯವರು ಬರ್ತಿದ್ದಂತೆ ನಿನ್ನ ಸುಮ್ನೆ ಬಿಡಲ್ಲ ಅಂತ ಬೆದರಿಕೆ ಹಾಕಿ ಎಸ್ಕೇಪ್ ಆಗಿದ್ದಾನೆ.
ಈ ತರ ಕುತ್ತಿಗೆ ಎಲ್ಲ ಕುಯ್ಯಲ್ ಇದಕ್ಕೆ ಹೋಯ್ತಾನೆ ಅಂತ ನಾವ್ ಅನ್ಕೊಂಡಿರ್ಲಿಲ್ಲ. ನಾವ್ ಇಲ್ಲಿ ಬಂದ್ ನೋಡ್ದಾಗ್ಲೇ ನಮಗೂ ಗೊತ್ತಾಗಿತ್ತು. ಆ ಒಂದು ಪೊಲೀಸರ್ ಭಯ ಇಲ್ಲ, ಒಂದು ಮನುಷ್ಯತ್ವದ ಬೆಲೆ ಇಲ್ಲ, ಒಂದ್ ಜೀವದ ಬೆಲೆ ಇಲ್ಲ ಅಂದ್ಮೇಲೆ ಅವ್ನ ಇನ್ನೇನ್ ಅವನಿಗೆ ಇನ್ ಯಾವ ತರ ಶಿಕ್ಷೆ ಕೊಡ್ಬೇಕು ಅಂತ ನೀವು ನೀವು ಎಲ್ಲ ತೀರ್ಮಾನ ಮಾಡಿ ಅದೇನ್ ಶಿಕ್ಷೆ ಕೊಡ್ಬೇಕು ಅನ್ಕೊಂಡಿರ ಆ ತರ ಶಿಕ್ಷೆ ಅವನಿಗೆ ಕೊಡ್ಬೇಕಾಗಿ ನಾವು ಕೇಳ್ಕೊತೀವಿ.
ಒಟ್ನಲ್ಲಿ ಅಕ್ಕಪಕ್ಕದ ಮನೆ ಅಂದ್ಮೇಲೆ ಕೋಳಿ ಜಗಳ ಕಾಮನ್. ಆದ್ರೆ ಇಂಥ ಅಡ್ನಾಡಿ ಮಕ್ಕಳಿಂದ ಪಕ್ಕದ ಮನೆಯವರು ಬದುಕೋದು ಕಷ್ಟವಾಗಿರೋದಂತೂ ಸತ್ಯ. Krishna Ibbidu, news eighteen, Hassan.